ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ನಾನು ವೇದಗಳಲ್ಲಿ ದೇವರ ಬಗ್ಗೆ ತಿಳಿಸ್ಕೊಡ್ತಾ ದೇವರ ಗುಣಗಳನ್ನು ಹೇಳ್ತಾ ಇದ್ದೆ. ಇಂದಿನ ಸಂಚಿಕೆಯಲ್ಲಿ ದೇವರು ನಿರಾಕಾರ, ಅವನ ಗುಣ ಏನು, ನಿರಾಕಾರ ಅನ್ನೋದ್ರ ಬಗ್ಗೆ ಹೇಳ್ತೇನೆ. ನಿರ್ ಮತ್ತು ಆಂಗ್ ಪೂರ್ವಕವಾಗಿರ್ತಕ್ಕಂತಹ ಢುಕುರಿಂಕರಣೆ ಎಂಬ ಧಾತುವಿನಿಂದ ನಿರಾಕಾರ ಶಬ್ದ ಬರ್ತಕ್ಕಂಥದ್ದು. ನಿರ್ಗತಃ ಆಕಾರಾತ್ಸ ನಿರಾಕಾರ ಅಂದರೆ ಯಾವ ಆಕಾರವೂ ಇಲ್ಲದೆ ಎಂದೂ ದೇಹವನ್ನು ಧರಿಸುವವನಲ್ಲವಾದ್ದರಿಂದ ಪರಮಾತ್ಮನಿಗೆ ನಿರಾಕಾರ ಅಂತ ಹೆಸರು. ನೋಡಿ, ನಾವು ಅರ್ಥ ಮಾಡಿಕೊಳ್ಬೇಕು. ಆದ್ದರಿಂದ ಆ ಪರತತ್ವ, ಆ ಭಗವಂತ, ಆ ನಿರ್ಗುಣ ಸ್ವರೂಪನಾಗಿರ್ತಕ್ಕಂತಹ ಸರ್ವಾಂತರ್ಯಾಮಿನಿಯ ಯಾಮಿಯಾಗಿರ್ತಕ್ಕಂತಹ ಆ ದೇವರು ನಿರಾಕಾರ. ಅವನು ಎಂದೂ ಕೂಡ ದೇಹವನ್ನು ಧರಿಸುವವನಲ್ಲ. ಆದರೆ ದೇಹವನ್ನು ಧರಿಸಿರ್ತಕ್ಕಂಥವರೆಲ್ಲ ಏನಾಗ್ತಾರೆ? ದೇವರ ಆಗಲ್ಲ, ಅವರು ಪರಾಶಕ್ತಿಯ ಅಂಶಗಳಾಗಿರ್ತಾರೆ ಹೊರತು ಅವರು ಪರಾಶಕ್ತಿಯಲ್ಲ ಅಂತಕ್ಕಂಥದ್ದನ್ನು ತಿಳ್ಕೊಳ್ಬೇಕಾಗತ್ತೆ. ನೋಡಿ, ಆ ಭಗವಂತನ ಗುಣಗಳಲ್ಲಿ ಅವನು ನಿರಾಕಾರ ಅನ್ನೋದು ಒಂದು ಅಂತ ಹೇಳಿದೆ. ಆ ಈಶ್ವರನ ಪ್ರತಿಯೊಂದು ಗುಣವೂ ಸದಾ ಸತ್ಯವೂ ಶಾಶ್ವತವೂ ಆಗಿರ್ತಕ್ಕಂಥದ್ದು. ಆದ್ದರಿಂದ ಈಶ್ವರ ನಿರಾಕಾರ. ಈಶ್ವರ ನಿರಾಕಾರ ಆದರೆ ಅವನು ಸಾಕಾರನೂ ಹೌದು ಅಂತ ಹೇಳಬೇಕಾಗುತ್ತೆ. ಹೌದಾ? ಹೇಗೆ ಆಗತ್ಯೆ? ಈಗ ಅವನು ನಿರಾಕಾರ ಅಂತಂದಮೇಲೆ ಅದರ ಆಪೋಸಿಟ್ ಸಾಕಾರ ಹಾಗಿದ್ರೆ ಆಗತ್ತಾ ಅಂದರೆ ಈ ಮಾತು ಖಂಡಿತವಾಗ್ಲೂ ಅಸಂಭವ ಅಂತ ಹೇಳ್ಬೋದು. ಯಾಕೆಂದರೆ ಎರಡು ವಿರುದ್ಧ ಗುಣಗಳಲ್ವಾ? ಎರಡು ವಿರುದ್ಧ ಗುಣಗಳು ಒಂದೇ ಪದಾರ್ಥಗಳಲ್ಲಿ ಹೇಗಿರ್ಲಿಕ್ಕೆ ಸಾಧ್ಯ ಇದೆ? ಈಶ್ವರ ನಿರಾಕಾರನೂ ಸಾಕಾರನೂ ಆಗಿರೋದು ಸಾಧ್ಯವೇ ಇಲ್ಲ. ವೇದ ಪರಮಾತ್ಮನ ನಿರಾಕಾರತೆಯ ಬಗ್ಗೆ ಹೇಳ್ತಕ್ಕಂಥದ್ದು ಏನು ಹೇಳತ್ತೆ? ಸಪರ್ಯಗಾಚ್ಛುಕ್ರಮಕಾಯಮವ್ರಣಮ ಸಾವಿರಂ ಶುದ್ಧಮಪಾಪವಿದ್ಧಂ ಕವಿರ್ಮನೀಷಿ ಪರಭೂ ಸ್ವಯಂಭೂರ್ಯಾಥ ತಥ್ಯತೋರ್ಥಾನ್ ವ್ಯದಧಾಚಾಶ್ವತೀಭ್ಯಃ ಸಮಾಭ್ಯಃ ಅಂತ ಯಜುರ್ವೇದದ ಒಂದು ನಲವತ್ತನೇ ಅಧ್ಯಾಯ ಎಂಟನೇ ಇದರಲ್ಲಿ ಹೇಳ್ತಾರೆ. ಏನಂಗಂದರೆ ಅಂತಂದರೆ, ಆ ನಿರಾಕಾರನಾಗಿರ್ತಕ್ಕಂತಹ ಪರಮಾತ್ಮ ಸರ್ವವ್ಯಾಪಿಯಾಗಿರ್ತಕ್ಕಂಥವನು, ಎಲ್ಲ ಕಡೆನೂ ಇದ್ದಾನೆ, ಅನಂತ ಅವನು, ಅವನಿಗೆ ಅಂತ್ಯವಿಲ್ಲ, ಆದಿ ಇಲ್ಲ. ಆ ಬ್ರಹ್ಮ ಶುಭ್ರನೂ ಅತುಲನೀಯನೂ ಆಗಿದ್ದಾನೆ, ಅವನಿಗೆ ಹೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅತ್ಯಂತ ಶುಭ್ರನಾಗಿದ್ದಾನೆ. ಅಕಾಯಂ ಅಂದರೆ ಶರೀರರಹಿತ ಅವನು, ಕಣ್ಣು ಇಲ್ಲ, ಇಂದ್ರಿಯಗಳೂ ಇಲ್ಲ, ಬಣ್ಣವಿಲ್ಲ. ಬಣ್ಣ ಅಂದರೆ ಯಾವುದೇ ರೀತಿಯ ಏನೂ ಒಂದು ಆಕಾರಗಳಿಲ್ಲ, ಅವಕಾಶಗಳಿಲ್ಲ. ಅವಕಾಶವಿರುವಂತಹ ಕಾಷ್ಟ, ಕಲ್ಲು, ಚಿನ್ನ, ಗಟ್ಟಿಲೋಹ, ಭೂಮಿ, ಚಂದ್ರ, ಸೂರ್ಯ ಮೊದಲಾದ ಪಿಂಡಗಳಂತೆ ಅವನು ವ್ಯಕ್ತಿ ರೂಪ ಇಲ್ಲ. ಅವನು ಧಾರಾರಹಿತ, ಧಾರಾಮಯ ವಿದ್ಯುತ್ ಕಿರಣ ಹಾಗೂ ಗಾಳಿಯಂತೆ ಜಡ ಅಸ್ತಿತ್ವವಿಲ್ಲದವನು. ಅವನು ಶುದ್ಧನು, ನಿರ್ಮಲ, ಅನಾವರಣವುಳ್ಳವನು, ನಿಸ್ಸಂಗನೂ, ಪಾಪ ಸಂಪರ್ಕದಿಂದ ದೂರವಿರುವವನು, ಕ್ರಾಂತದರ್ಶಿ, ಕವಿ, ಸರ್ವಜ್ಞ, ಮಾನವರ ಸಮಸ್ತ ಮನೋವೃತ್ತಿಗಳ ಜ್ಞಾತೃ, ಎಲ್ಲರ ಮೇಲೂ ಸ್ವಾಮಿತ್ವ ನಡೆಸುವವನು ಆಗಿ ತಾನೇ ತಾನಾಗಿ ವಿರಾಜಿಸ್ತಾ ಇದ್ದಾನೆ ಅಂತ ವೇದ ಹೇಳ್ತಾ ಇದೆ. ಸದಾ ಕಾಲದಿಂದಲೂ ಜೊತೆಯಲ್ಲಿರ್ತಕ್ಕಂತಹ ಜೀವರೂಪಿ ಪ್ರಜೆಗಳಿಗೆ, ಅಂದರೆ ವಿದ್ಯಾ ವಿಷಯಗಳು, ಜಗತ್ತಿನ ಪದಾರ್ಥಗಳನ್ನು ಯಥಾವತ್ತಾಗಿ ಪ್ರಕಾಶಪಡಿಸ್ತಕ್ಕಂಥವನು ಮತ್ತು ಸೃಷ್ಟಿ ಮಾಡ್ತಕ್ಕಂಥವನು ಆ ಭಗವಂತ. ಇದನ್ನೇ ತುಳಸಿದಾಸರು ಹೇಳ್ತಾರೆ. ಅದನ್ನು ಕನ್ನಡಾನುವಾದ ಹೇಳ್ತೇನೆ ನೋಡಿ. ಕಾಲಿಲ್ಲದೆ ನಡೆವ ಕೇಳುವ ಕಿವಿಯಿಲ್ಲದೆ ಮರ್ಮವ ಕೈಯಿಲ್ಲದೆ ಮಾಡುವ ನಾನಾ ಕರ್ಮವ ಅಂತ. ಅಂದರೆ ಅವನಿಗೆ ಕಾಲಿಲ್ಲ ಅದು ನಡೀತಾನೆ, ಕಿವಿ ಇಲ್ಲ ಆದರೆ ಕೇಳಿಸ್ಕೋತಾನೆ, ಕೈ ಇಲ್ಲ ಆದರೆ ಮಾಡ್ತಾನೆ ಕೆಲಸಗಳನ್ನೆಲ್ಲ. ಅಂದರೆ ಪರಮಾತ್ಮನಿಗೆ ಕೈಗಳಿಲ್ಲ ಆದರೆ ತನ್ನ ಶಕ್ತಿರೂಪಿ ಹಸ್ತದಿಂದ ಎಲ್ಲವನ್ನಾ ರಚನೆ ಮಾಡ್ತಾನೆ, ಗ್ರಹಿಸ್ತಾನೆ. ಕಾಲಿಲ್ಲ ಆದರೂ ಕೂಡ ತುಂಬ ಫಾಸ್ಟಾಗಿ ಎಲ್ಲೆಡೆಯೂ ಹೋಗ್ತಾನೆ. ಕಣ್ಣಿಲ್ಲದಿದ್ದರೂ ಕೂಡ ಎಲ್ಲವನ್ನ ನೋಡ್ತಾನೆ. ಕಿವಿ ಇಲ್ಲದೆ ಹೋದರೂ ಕೂಡ ಎಲ್ಲರ ಮಾತನ್ನೂ ಕೇಳಿಸ್ಕೊಳ್ತಾನೆ. ಅರ್ಥ ಆಯ್ತಾ? ಅಂತಃಕರಣವಿಲ್ಲದಿದ್ದರೂ ಎಲ್ಲರನ್ನೂ ಅರ್ಥಕೊಂಡಿದ್ದಾನೆ ಅವನು. ಅವನನ್ನು ನಿಜವಾಗಲೂ ತಿಳಿಯಂಥವರು ಯಾರೂ ಇಲ್ಲ ಅಂತ ಹೇಳ್ತಾರೆ. ಇದನ್ನೇ, ಇಂಥ ಭಾವವನ್ನೇ, ಈ ಭಾವವನ್ನೇ ಯಜುರ್ವೇದದಲ್ಲಿ ಇನ್ನೊಂದು ಮಂತ್ರ ಇದೆ, ಮೂವತ್ತೆರಡನೇ ಅಧ್ಯಾಯ ಮೂರನೇ ಶ್ಲೋಕ. ನ ತಸ್ಯ ಪ್ರತಿಮಾ ಅಸ್ತಿ ಯಸ್ಯ ನಾಮ ಮಹದ್ಯಶಃ ಹಿರಣ್ಯಗರ್ಭ ಇತ್ಯೇಷ ಮಾಮಾ ಹಿಂಸೀರಿತ್ಯೇಷ ಯಸ್ಮಾನ್ನ ಜಾತ ಇತ್ಯೇಷಃ ಅಂತ. ಅಂದರೆ ಸ್ವತಃ ವೇದವೇ ಪರಮಾತ್ಮನನ್ನು ಮಹಾನ್ ಯಶಸ್ವಿ ಅಂತ ಹೇಳಿದಾಗ, ಘೋಷಿಸಿದಾಗ ಆ ನಿರಾಕಾರ ಪರಬ್ರಹ್ಮನ ಪ್ರತಿಮೆಯಾಗಲಿ ಮೂರ್ತಿಯಾಗಲಿ ಇಲ್ಲವೇ ಇಲ್ಲ.
ಈಶ್ವರನ ಯಾವುದೇ ಪ್ರತಿಮೆ ಇರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಈಶ್ವರ ಅಂದರೆ ನಾನು ಆಗಲೇ ಹೇಳಿದೆ, ಆ ಭಗವತ್ ಶಕ್ತಿ ಅದು ಅಂತ ವೇದ ಹೇಳ್ತಾ ಇದೆ. ಹಾಗಿದ್ರೆ ಈ ಮನುಷ್ಯ ಇದನ್ನ ತಲೆ ತಿರ್ಕೊಂಡಿರ್ತಲ್ಲ ಮನುಷ್ಯ, ಅವನು ಒಂಥರ ತಲೆ ಹರಟೆನೆ, ಅವನು ಯಾಕೆ ಮೂರ್ತಿ ಪೂಜೆ ಮಾಡ್ತಾನೆ? ಈಶ್ವರನಿಗೆ ಯಾವ ಆಕಾರನೂ ಇಲ್ಲ, ಅವನು ನಿರಾಕಾರನೇ ಅಲ್ವೇ ಅಂತ ಹೇಳಿದ ಮೇಲೆ ಋಷಿವರೇಣ್ಯರೆಲ್ಲ ಋಗ್ವೇದ ಭಾಷೆಗಳಲ್ಲಿ ಎಲ್ಲದರಲ್ಲೂ ಬರೆದಿದ್ದಾರೆ. ಹಾಗಿದ್ದ ಮೇಲೆ ತಂದೆ, ತಾಯಿ, ಗುರು, ಅತಿಥಿ ಇವರು ಈ ನಾಲ್ವರು ದೇವತಾ ಸ್ವರೂಪರಿದ್ದಂತೆ. ಐದನೇ ಬ್ರಹ್ಮನಾದ ಪ್ರ ಪರಮಾತ್ಮ ಅಮೂರ್ತಿಮಾನ್ ದೇವತೆ, ಅಂದರೆ ಅವನಿಗೆ ಯಾವುದೇ ಥರನಾದ ಮೂರ್ತಿ ಇಲ್ಲ ಅಂತ. ಯಥಾತ್ರ ಮಾತಾ ಪಿತರಾವಾಚಾರ್ಯೋತಿಥಿಶ್ಚೇತಿ ಸಶರೀರಾಹ ದೇವತಾ ಸಂತಿ ಏವಂ ನಿಶ್ಶರೀರಂ ಸರ್ವಥಾ ಬ್ರಹ್ಮಾಸ್ತಿ ಅಂತ ಹೇಳಿದ್ದಾರೆ. ಅಂದರೆ ಮಹರ್ಷಿ ಅಂದರೆ ಬ್ರ ಋಷಿಗಳು ಹೇಳಿರೋದು ತಂದೆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಆಯಿತು, ನಾಲ್ಕು ಜನ ದೇವರಂತಾಯ್ತು. ಇನ್ನೊಂದು ನಿರಾಕಾರ ನಿರ್ವಿಕಾರ ಪರಬ್ರಹ್ಮ ಸ್ವರೂಪ ಅಂದಮೇಲೆ ದೇವ್ರಿಗೆ ಆಕಾರ ಇಲ್ಲ ಅಂತ. ದೇವರು ಸಾಕಾರನೋ ನಿರಾಕಾರನೋ ಅಂತ ಮತ್ತೆ ಯಾರೋ ಪ್ರಶ್ನೆ ಕೇಳ್ತಾರೆ ಋಷಿಗಳನ್ನಾಗ ಹೇಳ್ತಾರೆ, ದೇವರು ನಿರಾಕಾರ. ಯಾಕೆ ಅಂತಂದರೆ ಸಾಕಾರನಾಗಿದ್ದರೆ ವ್ಯಾಪಕನಾಗಲಿಕ್ಕೆ ಸಾಧ್ಯ. ಈಗ ಭಗವಂತ ಆಮ್ನಿ ಪ್ರೆಸೆಂಟ್ ಅಂತ ನಾವು ಹೇಳ್ತೀವಿ, ಅವನು ಸರ್ವಾಂತರ್ಯಾಮಿ ಅಂತ. ಅವನಿಗೆ ಆಕಾರ ಇದ್ದರೆ ಅವನೆಲ್ಲ ಕಡೆನೂ ಹೇಗೆ ಹರಡ್ಲಿಕ್ಕೆ ಸಾಧ್ಯ? ಅವನು ಅವನು ನಿರಾಕಾರ ಇದ್ದಿದ್ದರಿಂದ ಎಲ್ಲ ಕಡೆನೂ ಅವನು ವ್ಯಾಪಿಸ್ಕೊಂಡಿದ್ದಾನೆ. ಆಕಾರ ಇದ್ದರೆ ಅದಕ್ಕೆ ಇಂತಿಷ್ಟೇ ವ್ಯಾಪ್ತಿ ಇರುತ್ತೆ, ಆ ವ್ಯಾಪ್ತಿ ಒಳಗಡೆ ಇರಬೇಕಾಗುತ್ತೆ. ಅವನು ಹಾಗಿದ್ಮೇಲೆ ಅವನು ಹೆಂಗೆ ಆಕಾರ ಆಗಕ್ಕೆ ಸಾಧ್ಯ ಭಗವಂತಂಗೆ ಅಲ್ವಾ? ಇದು ಅರ್ಥ ಮಾಡ್ಕೋಬೇಕು. ವ್ಯಾಪಕನಾಗದಿದ್ದರೆ ಸರ್ವಜ್ಞಾದಿ ಗುಣಗಳು ಸಹ ಆತನಲ್ಲಿ ಸಂಘಟಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಪರಿಮಿತ ವಸ್ತುವಿನಲ್ಲಿ ಗುಣ, ಕರ್ಮ, ಸ್ವಭಾವಗಳು ಕೂಡ ಪರಿಮಿತವಾಗಿ ಇರುತ್ತೆ. ಆದರೆ ಸಾಕಾರನಾಗಿರ್ತಕ್ಕಂಥವನು ಶೀತೋಷ್ಣ, ಹಸಿವು, ಬಾಯಾರಿಕೆ, ರೋಗ, ದೋಷ, ಛೇದನ, ವೇದನ ಮೊದಲಾದಗಳ ಪಾರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಈಗ ದೇವ್ರು ಹಿಂಗಿದ್ದಾನೆ ಅಂದಮೇಲೆ ಅವನಿಗೆ ಎಲ್ಲ ರೀತಿಯ ಬಾಧೆಗಳೂ ಉಂಟಾಗ್ತಕ್ಕಂಥದ್ದು, ಹಸಿವುಗಳು ಉಂಟಾಗ್ತಕ್ಕಂಥದ್ದು, ಆಮೇಲೆ ಅವನು ಅವನ ಪರಿಮಿತಿ ಅಷ್ಟೇ ಆಗಿರುತ್ತೆ, ಅವನು ವ್ಯಾಪಕನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಆಯಿತಾ? ಆಮೇಲೆ ಅವನು ಸಾಕಾರ ಆಗ್ಬಿಟ್ಟಿದ್ರೆ ಅವನಿಗೆ ಮೂಗು, ಕಿವಿ, ಕಣ್ಣು ಎಲ್ಲ ಮಾಡಿದ್ದನ್ನು ಅವನಿಗೂ ಅವನಿಗೆ ಮಾಡಿದವನೊಬ್ಬ ಬೇರೆಯವ್ರು ಇರಬೇಕಲ್ವ? ಈಗ ಸಾಕಾರ ದೇವರಿದ್ದಾನೆ ಅಂತಂದರೆ ಅವನಿಗೊಂದು ಕ್ರಿಯೇಟ್ ಮಾಡ್ಲಿಕ್ಕೆ ಇನ್ನೊಬ್ಬ ಇರಬೇಕಲ್ಲ. ಯಾಕೆಂದರೆ ಸಂಯೋಗದಿಂದ ಉತ್ಪನ್ನವಾಗದವನ್ನು ವಾಗುವುದನ್ನು ಸೇರಿಸುವ ನಿರಾಕಾರ ಚೇತನ ಒಂದು ಇದ್ದೇ ಇರಬೇಕಲ್ವ? ಹಾಗಾಗಿ ಪರಮಾತ್ಮನು ಸ್ವೇಚ್ಛೆಯಿಂದ ತನ್ನ ಶರೀರವನ್ನು ತಾನೇ ನಿರ್ಮಿಸಿಕೊಂಡ ಅಂತ ಯಾರಾದರೂ ಹೇಳಿದ್ರೆ, ಶರೀರವನ್ನು ರಚಿಸಿಕೊಳ್ಳೋದಕ್ಕಿಂತ ಮೊದಲು ಆತನು ನಿರಾಕಾರನಾಗಿದ್ದೇ ಇದ್ದ ಅಂತ ನಾವು ಅದನ್ನು ಪ್ರೂವ್ ಮಾಡ್ದಂಗೆ ಆಗುತ್ತೆ. ಯಾಕೆಂದರೆ ಒಂದು ದೇವರನ್ನ ಸೃಷ್ಟಿ ಮಾಡಬೇಕು ಅಂದರೆ ಇನ್ನೊಂದು ಅಲ್ಲಿ ಒಂದು ದೇವರು ಇರಬೇಕು.
ಅದು ನಿರಾಕಾರವಾಗಿರಬೇಕು. ಪ್ರತಿಯೊಂದಕ್ಕೂ ಭಗವಂತ ನಿರಾಕಾರ. ನಾನು ಇದನ್ನು ಹೇಳಬೇಕು ಅಂತಂದರೆ ನಮಗೆ ಲಲಿತಾ ತ್ರಿಪುರ ಸುಂದರಿಯ ಒಂದು ಶ್ರೀದೇವಿ ಮಹಾತ್ಮೆನಲ್ಲಿ ಅಮ್ಮನವರು ಪರಾಶಕ್ತಿಯಾಗಿ ಅವಳೇ ನಿರಾಕಾರ ಸ್ವರೂಪಳಾಗಿ ನಿರಾಕಾರವಾಗಿದ್ದು ಆ ಆದಿಶಕ್ತಿ ಏನು ಮಾಡುತ್ತೆ ಅಂತಂದರೆ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಸೃಷ್ಟಿ ಮಾಡುತ್ತೆ. ಆಕಾರವಾಗಿರ್ತಕ್ಕಂತಹ ಒಂದು ಸಾಕಾರ ರೂಪವಾಗಿರ್ತಕ್ಕಂಥ ದೇವರುಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಆ ಪರಾಶಕ್ತಿ. ಈ ಎಲ್ಲ ದೇವರುಗಳಿಗೂ ಏನೇನು ಸೃಷ್ಟಿಯಾಗಿದೆಯೋ, ಏನೇನು ನಮಗೆ ಗೊತ್ತೋ ಎಲ್ಲ ದೇವರುಗಳಿಗೂ ಕೂಡ ದೇವರು ಯಾರಪ್ಪ? ಆ ಆದಿಶಕ್ತಿ, ನಿರಾಕಾರವಾಗಿರ್ತಕ್ಕಂತಹ ಆ ಆದಿಶಕ್ತಿ. ಅದನ್ನೇ ನಮ್ಮ ವೇದಗಳಲ್ಲೂ ತಿಳಿಸಿರ್ತಕ್ಕಂಥದ್ದು, ಪುರಾಣಗಳಲ್ಲೂ ತಿಳಿಸಿರ್ತಕ್ಕಂಥದ್ದು. ಆ ಆದಿಶಕ್ತಿಗೆ ಒಬ್ಬೊಬ್ಬರು ಒಂದೊಂದು ಹೆಸರನ್ನ ಹೇಳ್ತಾರೆ. ದೇವಿ ಪುರಾಣದಲ್ಲಿ ಅವಳನ್ನೇ ಲಲಿತಾ ತ್ರಿಪುರ ಸುಂದರಿ ಅಂತ ಕರೀತಾರೆ. ಶಿವನ ಒಂದು ಅನುಯಾಯಿಗಳು ಅವನ್ನ ಈಶ್ವರ ಅಂತ ಕರೀತಾರೆ. ವಿಷ್ಣುವಿನ ಪಂಥದವರು ಅವರನ್ನು ಶ್ರೀಹರಿ ಅಂತ ಕರೀತಾರೆ. ಹೀಗೆ ಭಗವಂತನನ್ನು, ನಿರಾಕಾರನಾದ ಭಗವಂತನನ್ನು ವಿವಿಧ ರೂಪಗಳಲ್ಲಿ ಅವರು ಪ್ರಾಯ ಪೂಜಿಸ್ತಾರೆ. ಆದರೆ ಆ ಶಕ್ತಿ ಮಾತ್ರ ನಿರಾಕಾರವಾಗಿರ್ತಕ್ಕಂಥದ್ದು, ಆಕಾರವಿರ್ತಕ್ಕಂಥದ್ದೆಲ್ಲ ಆ ಶಕ್ತಿಯೇ ರೂಪಿಸಿರ್ತಕ್ಕಂತಹ ದೇವತೆಗಳು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಹಾಗಾಗಿ ಪರಮಾತ್ಮ ಯಾವತ್ತೂ ಕೂಡ ಶರೀರವನ್ನು ಧರಿಸೋದಿಲ್ಲ. ಆದರೆ ತಾನು ಯಾವಾಗಲೂ ನಿರಾಕಾರನಾಗಿರೋದ್ರಿಂದ ಎಲ್ಲ ಜಗತ್ತನ್ನು ಸೂಕ್ಷ್ಮ ಕಾರಣಗಳಿಂದ ಸ್ಥೂಲಾಕಾರವಾಗಿ ಮಾಡ್ತಾನೆ. ಇದು ಭಗವಂತನ ಅದ್ಭುತವಾಗಿರ್ತಕ್ಕಂತಹ ಗುಣ ಅಂತಲೇ ಹೇಳಬಹುದು.